ಮೇ 2025 ಮೀನರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಮೇ 2025 ಈ ತಿಂಗಳಲ್ಲಿ ಮೀನರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಮೀನರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಮೀನರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಮೀನರಾಶಿ ಮೇ 2025 ತಿಂಗಳ ಭವಿಷ್ಯ. ಈ ತಿಂಗಳು ಮೀನರಾಶಿಯವರಿಗೆ ಆಂತರಿಕ ಬದಲಾವಣೆಗಳು ಮತ್ತು ನಿಧಾನವಾದ ಪ್ರಗತಿಯನ್ನು ಸೂಚಿಸುತ್ತಿದೆ. ತಾಳ್ಮೆ ಮತ್ತು ಶ್ರದ್ಧೆಯೊಂದಿಗೆ ಮುನ್ನಡೆಯಬೇಕಾದ ಅವಶ್ಯಕತೆ ಇದೆ. ತ್ವರಿತ ಫಲಿತಾಂಶಗಳ ನಿರೀಕ್ಷೆಯ ಬದಲು ಸ್ಥಿರ ಸಾಧನೆಗೆ ಗಮನ ಕೊಡುವುದು ಒಳಿತು. ಸ್ವಲ್ಪ ಭಾವನಾತ್ಮಕ ಅಸ್ಥಿರತೆ ಕಂಡುಬರುವುದು. ಚಿಂತನ ಮತ್ತು ಆತ್ಮಪರಿಶೀಲನೆಗೆ ಇದು ಒಳ್ಳೆಯ ಸಮಯ. ನಿರ್ಧಾರಗಳನ್ನು ಶಾಂತಿಯುತವಾಗಿ ತೆಗೆದುಕೊಳ್ಳಬೇಕು. ಹೊಸ ಅವಕಾಶಗಳು ನಿಧಾನವಾಗಿ ಬರುವ ಸಾಧ್ಯತೆ ಇದೆ. ನಿಮ್ಮ ಪರಿಶ್ರಮದ ಫಲನೆ ಹಂತ ಹಂತವಾಗಿ ಕಾಣುವುದು. ತಾಳ್ಮೆಯೊಂದಿಗೆ ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಳ್ಳಬೇಕು. ಆಧ್ಯಾತ್ಮಿಕ ಚಟುವಟಿಕೆಗಳ ಪ್ರತ್ಯುತ್ತರ ಹೆಚ್ಚಾಗಬಹುದು. ಹೊಸ ಕಲಿಕೆಗಳು ಅಥವಾ ಸ್ವಂತ ಬೆಳವಣಿಗೆಗೆ ಸೂಕ್ತ ಸಮಯ. ಸ್ನೇಹಿತರು ಅಥವಾ ಸಂಬಂಧಿತ ವ್ಯಕ್ತಿಗಳೊಂದಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಬದಲಾಗುವ ಸಾಧ್ಯತೆ. ನಿಜವಾದ ಬೆಂಬಲ ದೊರೆಯುವುದು. ಮೇ ತಿಂಗಳಲ್ಲಿ ಮೀನರಾಶಿಯವರು ತಾಳ್ಮೆ ಮತ್ತು ಶ್ರದ್ಧೆಯೊಂದಿಗೆ ಹಾದಿ ತಿರುವನ್ನು ಹತ್ತಿರದಿಂದ ಅನುಭವಿಸಿ ಸ್ಥಿತಿಯನ್ನು ನಿಭಾಯಿಸುತ್ತಾ ನಿಧಾನವಾದ ಆದರೆ ಸ್ಥಿರವಾದ ಸಾಧನೆ ಕಡೆ ಸಾಗಬೇಕು. ಮತ್ತೆ ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ಹೇಗಿದೆ ಅಂದರೆ, ವೃತ್ತಿ ಕ್ಷೇತ್ರದಲ್ಲಿ ಈ ತಿಂಗಳು ಉದ್ಯೋಗದಲ್ಲಿ ಸ್ಥಿರತೆ ಮುಖ್ಯ. ಹಠಾತ್ ಬದಲಾವಣೆ ಅಥವಾ ಹೊಸ ಕೆಲಸದ ಆಸೆ ಇದ್ದರೂ ಕೂಡ ತಕ್ಷಣ ಸಾಧ್ಯವಾಗದಿರುವ ಸಾಧ್ಯತೆ ಇದೆ. ಹಿರಿಯರ ಸಹಾಯ ಬೇಕಾದ ಸಂದರ್ಭದಲ್ಲಿ ಲವಲವಿಕೆಯಿಂದ ಕೇಳಿಕೊಳ್ಳಬೇಕು. ತಾಳ್ಮೆಯಿಂದ ಕೆಲಸ ಮಾಡಿದರೆ ಗುರಿಯತ್ತ ನಿಧಾನವಾಗಿ ಸಾಗಬಹುದು. ಉದ್ಯೋಗದಲ್ಲಿ ನಿಮ್ಮ ಶ್ರಮಕ್ಕೆ ಕೂಡಲೇ ಬಹುಮಾನ ಸಿಗದಿದ್ದರೂ ನಿಮ್ಮ ಶ್ರದ್ಧೆ ಮತ್ತು ಬದ್ಧತೆಯು ಉನ್ನತಿ ತರುವ ಭವಿಷ್ಯ ನಿರ್ಮಿಸುತ್ತಿದೆ. ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದತೆಯಿಂದ ನಡೆದುಕೊಳ್ಳಬೇಕು. ಹೊಸ ಹೊಣೆಗಾರಿಕೆಗಳು ಬರಬಹುದಾದ ಸಮಯ. ಕೆಲವು ನಿಮಿಷ ಅತಿಯಾದ ಒತ್ತಡವೂ ಆಗಬಹುದು, ಆದರೆ ತಾಳ್ಮೆಯಿಂದ ನೀವೇ ಗೆಲ್ಲಬಹುದು. ವ್ಯಾಪಾರದಲ್ಲಿ ವ್ಯಾಪಾರ ಮಾಡುವವರಿಗಾಗಿ ನಿಧಾನವಾದ ಬೆಳವಣಿಗೆಯ ಸಮಯ.
ಹೂಡಿಕೆಗಳಲ್ಲಿ ಜಾಗ್ರತೆ ಬೇಕು. ಯಾವುದೇ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ಮೊದಲು ಒಪ್ಪಿಗೆಯನ್ನು ಚೆನ್ನಾಗಿ ಪರಿಶೀಲಿಸಬೇಕು. ಹೊಸ ಗುತ್ತಿಗೆಗಳು ಅಥವಾ ಒಪ್ಪಂದಗಳಿಗೆ ಸ್ವಲ್ಪ ಕಾಯಬೇಕಾದೀತು. ಹಳೆಯ ವ್ಯವಹಾರ ಸಂಬಂಧಗಳು ಬಲಪಡಿಸಿಕೊಳ್ಳುವ ಮೂಲಕ ಲಾಭ ಪಡೆಯಬಹುದು. ವೀಕ್ಷಕರೇ, ನೀವು ಈ ತಿಂಗಳು ತಾಳ್ಮೆಯೊಂದಿಗೆ ಕಾರ್ಯನಿರ್ವಹಿಸಿ. ಹಠಾತ್ ಬದಲಾವಣೆಗಳಿಗೆ ತಕ್ಷಣ ಹೆಜ್ಜೆ ಹಾಕಬೇಡಿ. ಹಳೆಯ ಸಂಪರ್ಕಗಳನ್ನು ನವೀಕರಿಸಿ. ಹಣಕಾಸಿನ ನಿರ್ವಹಣೆಗೆ ಹೆಚ್ಚು ಜಾಗ್ರತೆ ವಹಿಸಿ. ಸಮಯಾನುಗುಣವಾಗಿ ಯೋಜನೆ ತಿದ್ದುಪಡಿ ಮಾಡಿಕೊಳ್ಳಿ. ವೀಕ್ಷಕರೇ, ಮೀನರಾಶಿಯವರು ವೃತ್ತಿ ಮತ್ತು ವ್ಯಾಪಾರದಲ್ಲಿ ನಿಧಾನ ಬೆಳವಣಿಗೆ, ಸ್ಥಿರ ಸಾಧನೆ ಮತ್ತು ತಾಳ್ಮೆಯ ಪ್ರಯೋಗದಿಂದ ಉತ್ತಮ ಸ್ಥಿತಿಗೆ ಬರುವ ಸಾಧ್ಯತೆ ಇದೆ. ತುರ್ತು ನಿರ್ಧಾರಗಳು ಅಥವಾ ಹೊಸ ಆರಂಭಗಳ ಬದಲು ಈಗಿನ ಸ್ಥಿತಿಯನ್ನು ಬಲಪಡಿಸುವುದು ಬಹಳ ಒಳ್ಳೆಯದು. ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರವಾಗಿ ಈ ತಿಂಗಳು ಹೇಗಿದೆ ಅಂದರೆ, ಆದಾಯ: ಈ ತಿಂಗಳಲ್ಲಿ ನಿರೀಕ್ಷಿತ ಆದಾಯವು ನಿಧಾನವಾಗಿ ಬರುವ ಸಾಧ್ಯತೆ ಇದೆ. ಕೆಲವು ವರ್ಗದವರಿಗೆ ಹಳೆಯ ಬಾಕಿ ಹಣ ವಾಪಸ್ಸಾಗಬಹುದು. ಆದರೆ ಹೊಸ ಆದಾಯದ ಮೂಲಗಳನ್ನು ಆರಂಭಿಸಲು ಇನ್ನೂ ಸಮಯ ಬೇಕಾಗಬಹುದು. ಖರ್ಚು: ಅನಿರೀಕ್ಷಿತ ಖರ್ಚುಗಳ ಸಂಭವ ಇದೆ, ವಿಶೇಷವಾಗಿ ಕುಟುಂಬ ಅಥವಾ ಆರೋಗ್ಯ ಸಂಬಂಧಿತ ವಿಷಯಗಳಲ್ಲಿ. ಹೀಗಾಗಿ ಖರ್ಚಿನಲ್ಲಿ ಮಿತಿಭಾವ ತಾಳುವುದು ಅತ್ಯಂತ ಅಗತ್ಯ. ಹೂಡಿಕೆ ಮತ್ತು ಸಾಲ: ಈ ತಿಂಗಳಲ್ಲಿ ಹೂಡಿಕೆಗಳಿಗೆ ಹೆಚ್ಚು ಚಿಂತನ ಮತ್ತು ಪರಿಶೀಲನೆ ಬೇಕು. ತುರ್ತು ಹೂಡಿಕೆಗಳು ಅಥವಾ ಋಣ ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಈಗ ಹೂಡಿದರೆ ಹೆಚ್ಚು ಲಾಭದ ನಿರೀಕ್ಷೆ ಕಡಿಮೆ. ಹಣಕಾಸಿನ ನಿರ್ವಹಣೆ: ಖರ್ಚನ್ನು ನಿಯಂತ್ರಿಸುವುದು ಬಹುಮುಖ್ಯ. ಉಚಿತವಾಗಿ ಸಾಲ ಕೊಡಬೇಡಿ. ಹಳೆಯ ಬಾಕಿಗಳನ್ನು ಬಾಧ್ಯತೆಯಿಂದ ಹಿಂತಿರುಗಿಸಿಕೊಳ್ಳಿ. ಆತುರದ ಹೂಡಿಕೆ ಯೋಜನೆಗಳಿಂದ ದೂರವಿರಿ. ಮೇ 2025ರಲ್ಲಿ ಮೀನರಾಶಿಯವರು ಹಣಕಾಸಿನಲ್ಲಿ ಜಾಗ್ರತೆಯಿಂದ ಮುನ್ನಡೆಯಬೇಕು. ಆದಾಯ ಸಾಧಾರಣವಾಗಿದ್ದರೂ ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿದರೆ ಹಣಕಾಸಿನ ಸ್ಥಿರತೆ ಉಳಿಸಿಕೊಳ್ಳಬಹುದು. ಎಲ್ಲ ಹಣಕಾಸು ನಿರ್ಧಾರಗಳಲ್ಲಿ ತಾಳ್ಮೆ, ಪರಿಶೀಲನೆ ಮತ್ತು ಯೋಜಿತ ಕ್ರಮ ಅಗತ್ಯ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರವಾಗಿ ಈ ತಿಂಗಳು ಹೇಗಿದೆ ಅಂದರೆ, ದೈಹಿಕ ಆರೋಗ್ಯ: ಈ ತಿಂಗಳಲ್ಲಿ ಸಾಮಾನ್ಯ ಆರೋಗ್ಯ ಸ್ಥಿತಿ ಉತ್ತಮವಾಗಿರಬಹುದು. ಆದರೆ ಹಳೆಯ ಸಣ್ಣ ಅಸ್ವಸ್ಥತೆಗಳು ಮತ್ತೆ ಉಲ್ಬಣಗೊಳ್ಳುವ ಸಂಭವವಿದೆ. ಹೃದಯ ಸಂಬಂಧಿತ ಸಮಸ್ಯೆ ಅಥವಾ ದೇಹದಲ್ಲಿ ನೀರಸತೆಯ ಲಕ್ಷಣಗಳು ಕಾಣಿಸಬಹುದು. ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಮಾನಸಿಕ ಆರೋಗ್ಯ: ಅಲ್ಪ ಮಟ್ಟದ ಮಾನಸಿಕ ಒತ್ತಡ ಅಥವಾ ಅನಾವಶ್ಯಕ ಚಿಂತೆ ಈ ತಿಂಗಳಲ್ಲಿ ಹೆಚ್ಚು ಆಗಬಹುದು. ಧ್ಯಾನ, ಯೋಗ ಅಥವಾ ಸ್ವಲ್ಪ ವಿಶ್ರಾಂತಿಯ ಮೂಲಕ ಮನಸ್ಸನ್ನು ತಂಪುಗೊಳಿಸಿಕೊಳ್ಳುವುದು ಬಹಳ ಉಪಯುಕ್ತ. ಆಹಾರ ಮತ್ತು ಜೀವನ ಶೈಲಿ: ಅನುಪಾತಿತ ಆಹಾರ ಹಾಗೂ ಸರಿಯಾದ ನಿದ್ರೆಗೆ ಮಹತ್ವ ನೀಡಬೇಕು. ತ್ವರಿತ ಆಹಾರ ಸೇವನೆ ತಪ್ಪಿಸಬೇಕು. ದಿನಚರಿಯನ್ನು ಸ್ಥಿರಗೊಳಿಸಿದರೆ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಾಣಬಹುದು. ಎಚ್ಚರಿಕೆ ಮತ್ತು ಜಾಗ್ರತೆ: ಹಳೆಯ ಆರೋಗ್ಯ ಸಮಸ್ಯೆಗಳನ್ನು ಪುನಃ ಪರೀಕ್ಷಿಸಿ. ಜೀರ್ಣಕ್ರಿಯೆಯ ಸಮಸ್ಯೆಗಳಿಗೆ ವಿಶೇಷ ಗಮನ ಹರಿಸಿ. ನಿದ್ರೆಯ ಕೊರತೆಯಿಂದ ದೂರವಿರಿ. ದೇಹದ ನಿರೋಧಕ ಶಕ್ತಿಯನ್ನು ಬಲಪಡಿಸಲು ನೈಸರ್ಗಿಕ ಆಹಾರ ಸೇವಿಸಿ. ವೀಕ್ಷಕರೇ, ಮೀನರಾಶಿಯವರು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಸರಿಯಾದ ಆಹಾರ, ಸಮರ್ಪಕ ವಿಶ್ರಾಂತಿ ಮತ್ತು ತಾಳ್ಮೆಯ ಜೀವನ ಶೈಲಿ ಅಳವಡಿಸಿಕೊಂಡರೆ ಆರೋಗ್ಯ ಸುಧಾರಿಸುತ್ತದೆ.
ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ ಈ ತಿಂಗಳು ಕುಟುಂಬದೊಳಗಿನ ಸಂಬಂಧಗಳು. ಈ ತಿಂಗಳಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗುವ ಸಾಧ್ಯತೆ ಇದೆ. ಆದರೆ ಪ್ರೀತಿಯ ಭಾಷೆ ಮತ್ತು ಸಹನೆ ಮೂಲಕ ಸುಲಭವಾಗಿ ಬಗೆಹರಿಸಬಹುದು. ಹಿರಿಯರ ಮಾತುಗಳನ್ನು ಗೌರವದಿಂದ ಕೇಳಿದರೆ ಸಮಾಧಾನ ಕಾಪಾಡಬಹುದು. ದಂಪತಿಗಳ ನಡುವೆ, ವಿವಾಹಿತರ ಸಂಬಂಧದಲ್ಲಿ ಸ್ವಲ್ಪ ಸಂವೇದನಾಶೀಲತೆ ಹೆಚ್ಚಾಗಬಹುದು. ತಾಳ್ಮೆಯೊಂದಿಗೆ ಮಾತುಕತೆ ನಡೆಸಿದರೆ ಅಭಿಪ್ರಾಯ ಭಿನ್ನತೆಗಳನ್ನು ನಿವಾರಿಸಬಹುದು. ತಮ್ಮ ಜ್ಞಾನದ ಮೂಲಕ ಸಹಜವಾಗಿ ಸಮಸ್ಯೆಗಳನ್ನು ಪರಿಹರಿಸಬಹುದಾಗಿದೆ. ಮಿತ್ರರು ಮತ್ತು ಸಾಮಾಜಿಕ ಸಂಪರ್ಕಗಳು. ಈ ತಿಂಗಳು ಹಳೆಯ ಸ್ನೇಹಿತರಿಂದ ಸಹಾಯ ಅಥವಾ ಸಕಾರಾತ್ಮಕ ಸುದ್ದಿ ಬರಬಹುದಾಗಿದೆ. ಹೊಸ ಸ್ನೇಹ ಸಂಬಂಧಗಳಲ್ಲಿ ಎಚ್ಚರಿಕೆಯಿಂದ ಮುನ್ನಡೆದರೆ ಒಳ್ಳೆಯದು. ಎಲ್ಲರೊಂದಿಗೆ ಸಮಾನ ಗೌರವದ ವಾತಾವರಣವನ್ನು ರಚಿಸಿದರೆ ನೆಮ್ಮದಿ ದೊರಕುವುದು. ಸೂಚನೆಗಳು: ಅಹಂಕಾರದಿಂದ ದೂರವಿರಿ. ತಪ್ಪು ಅರ್ಥೈಸಿಕೊಳ್ಳುವುದನ್ನು ತಪ್ಪಿಸಲು ಸ್ಪಷ್ಟ ಸಂವಹನ ಮಾಡಿ. ಕುಟುಂಬದ ಸದಸ್ಯರ ಭಾವನೆಗಳಿಗೆ ಗೌರವ ನೀಡಿ. ಸಣ್ಣ ವಿಷಯಗಳ ಮೇಲೆ ಹೆಚ್ಚಿನ ಚರ್ಚೆ ಅಥವಾ ಜಗಳ ಬೇಡ. ವೀಕ್ಷಕರೇ, ಮೀನರಾಶಿಯವರು ಕುಟುಂಬ ಮತ್ತು ಸಂಬಂಧಗಳಲ್ಲಿ ತಾಳ್ಮೆ, ಬದ್ಧತೆ ಮತ್ತು ಪ್ರೀತಿಯನ್ನು ಪಾಲಿಸಿದರೆ ಸೌಹಾರ್ದತೆಯ ವಾತಾವರಣ ನಿರ್ಮಾಣವಾಗುತ್ತದೆ. ಸ್ನೇಹಿತರು ಹಾಗೂ ಬಂಧುಗಳಿಂದ ಸಹಕಾರ ಮತ್ತು ಸಕಾರಾತ್ಮಕ ಸಹಾಯ ದೊರಕುವ ಸಾಧ್ಯತೆ ಇದೆ. ಮತ್ತೆ ವೀಕ್ಷಕರೇ, ನೀವು ಈ ತಿಂಗಳು ಭಕ್ತಿಯ ಭಾವನೆ ಹೆಚ್ಚಾಗುವುದು. ಗುರುಬಲದಿಂದ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುವುದು ಒಳಿತಾಗಬಹುದು. ಜಪ, ಪಠಣ, ಹೋಮ ಹವನಗಳಿಂದ ಮನಸ್ಸಿಗೆ ಸ್ಥಿರತೆ ಸಿಗುತ್ತದೆ. ವಿಶಿಷ್ಟ ಧ್ಯಾನ ಪಾಠಗಳು ನಿಮ್ಮ ಆತ್ಮಬಲವನ್ನು ಹೆಚ್ಚಿಸಬಹುದು. ದೇವಾಲಯ, ತೀರ್ಥಯಾತ್ರೆಗೆ ಹೋಗುವ ಯೋಗ್ಯ ಸಮಯ. ಪರಿಹಾರ ಸಲಹೆಗಳು: ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಜಲಾರ್ಪಣೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಜಪವನ್ನು ಕನಿಷ್ಠ 108 ಬಾರಿಗೆ ಪಠಣ ಮಾಡಿ. ಗುರುವಾರ ಹಳದಿ ಬಟ್ಟೆ ಧರಿಸಿ ಹಳದಿ ಅನ್ನದಾನ ಮಾಡಿ. ಶನಿವಾರ ಎಳ್ಳಿನ ತೈಲದ ದೀಪ ಹಚ್ಚಿ ಶನಿದೇವರಿಗೆ ಪ್ರಾರ್ಥಿಸಿ. ಬಡವರಿಗೆ ಬಟ್ಟೆ ಅಥವಾ ಆಹಾರ ದಾನ ಮಾಡುವುದರಿಂದ ಪಾಪಕ್ಷಯ ಹಾಗೂ ಪುಣ್ಯವೃದ್ಧಿ ಆಗುತ್ತದೆ. ವೀಕ್ಷಕರೇ, ನಿಮ್ಮ ಅದೃಷ್ಟದ ವಿವರಗಳು. ಅದೃಷ್ಟದ ಸಂಖ್ಯೆ 7. ಈ ತಿಂಗಳಲ್ಲಿ 7 ಸಂಖ್ಯೆ ನಿಮಗೆ ಯಶಸ್ಸು ತರಬಹುದು. ಯಾವುದೇ ಹೊಸ ಕಾರ್ಯ ಆರಂಭಿಸಲು ಅಥವಾ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ಈ ಸಂಖ್ಯೆಯನ್ನು ಗಮನದಲ್ಲಿಡಿ. ಅದೃಷ್ಟದ ಬಣ್ಣ ಹಳದಿ. ಹಳದಿ ಬಣ್ಣ ಧರಿಸುವುದು ನಿಮ್ಮ ಮನಸ್ಸಿನಲ್ಲಿ ಉತ್ಸಾಹ ಹಾಗೂ ಶಕ್ತಿ ತುಂಬಿಸುತ್ತದೆ. ವಿಶೇಷ ಕಾರ್ಯಕ್ರಮಗಳಲ್ಲಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಉತ್ತಮ. ಶುಭ ಸಮಯ ಬೆಳಗ್ಗೆ 9:15ರಿಂದ 11:30ರವರೆಗೆ. ಈ ಸಮಯದ ಒಳಗೆ ಕಾರ್ಯಾರಂಭ ಮಾಡಿದರೆ ಯಶಸ್ಸು ಸಾಧ್ಯತೆ ಹೆಚ್ಚು. ವಿಶೇಷ ಯೋಜನೆಗಳು, ಹೊಸ ಆರಂಭಗಳು ಈ ಸಮಯದಲ್ಲಿ ಬಹಳ ಸೂಕ್ತವಾಗಿವೆ. ಮೀನರಾಶಿ ಮೇ ತಿಂಗಳ ಶುಭ ದಿನಗಳು: ಮೇ 3, ಮೇ 7, ಮೇ 12, ಮೇ 18, ಮೇ 24, ಮೇ 29. ಈ ದಿನಗಳಲ್ಲಿ ಮಹತ್ವದ ಕಾರ್ಯಗಳು, ಹೊಸ ಯೋಜನೆಗಳು, ಹಣಕಾಸಿನ ನಿರ್ಧಾರಗಳು ಅಥವಾ ಪ್ರಯತ್ನಗಳು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚು. ಶುಭ ಕಾರ್ಯಗಳು ಮತ್ತು ಕುಟುಂಬ ಒಡನಾಟಕ್ಕೆ ಇವು ಅನುಕೂಲ.
ಮೀನರಾಶಿ ಮೇ 2025 ಅಶುಭ ದಿನಗಳು. ಅಶುಭ ದಿನಗಳು: ಮೇ 5, ಮೇ 10, ಮೇ 15, ಮೇ 21, ಮೇ 26. ಈ ದಿನಗಳಲ್ಲಿ ಚಿಕ್ಕ ಚಿಕ್ಕ ಅಡಚಣೆಗಳು, ವಿಳಂಬಗಳು ಅಥವಾ ಒತ್ತಡದ ಪರಿಸ್ಥಿತಿಗಳು ಎದುರಾಗಬಹುದು. ಮುಖ್ಯ ನಿರ್ಧಾರಗಳನ್ನು ಮುಂದೂಡುವುದು ಅಥವಾ ಹೆಚ್ಚು ಜಾಗ್ರತೆ ವಹಿಸುವುದು ಒಳಿತು. ವೀಕ್ಷಕರೇ, ಮೀನರಾಶಿಯವರು ಶುಭದ ದಿನಗಳಲ್ಲಿ ಮಹತ್ವದ ಕಾರ್ಯಗಳನ್ನು ಪ್ರಾರಂಭಿಸಿದರೆ ಯಶಸ್ಸು ಹೆಚ್ಚು ದೊರೆಯಬಹುದು. ಅಶುಭ ದಿನಗಳಲ್ಲಿ ಹೆಚ್ಚಿನ ತಾಳ್ಮೆ, ಜಾಗ್ರತೆ ಮತ್ತು ಶ್ರದ್ಧೆ ಅನಿವಾರ್ಯ. ಇನ್ನು ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ಬಗ್ಗೆ ನೋಡಿದರೆ ಶನಿ ದ್ವಾದಶ ಸ್ಥಾನದಲ್ಲಿ ಸಂಚರಿಸುತ್ತಿದ್ದು ಮನಸ್ಸಿನಲ್ಲಿ ಸಣ್ಣ ಆತಂಕದ ಪ್ರವೃತ್ತಿ ಉಂಟು ಮಾಡಬಹುದು. ಆದರೆ ಗುರುದೃಷ್ಟಿಯ ಸಹಾಯದಿಂದ ಈ ಸಮಸ್ಯೆಗಳನ್ನು ನಿವಾರಣೆ ಮಾಡಬಹುದು. ರಾಹುಕೇತು ವಿಭಿನ್ನ ಸ್ಥಾನಗಳಲ್ಲಿ ಬದಲಾವಣೆಗಳನ್ನು ತರುತ್ತಿದ್ದಾರೆ. ಪ್ರಯತ್ನಗಳಲ್ಲಿ ಹೆಚ್ಚು ಜಾಗೃತಿ ಅಗತ್ಯ. ಚಂದ್ರನ ಸದೃಢಗತಿ ನಿಮ್ಮ ಭಾವನಾತ್ಮಕ ಸ್ಥಿತಿಗೆ ಸಮತೋಲ ನೀಡುತ್ತದೆ. ವೀಕ್ಷಕರೇ, ಮೇ 2025ರಲ್ಲಿ ಮೀನರಾಶಿಯವರು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ನಿಧಾನ ಸಾಧನೆ ಕಾಣಬಹುದು. ವೃತ್ತಿ ಮತ್ತು ಉದ್ಯೋಗದಲ್ಲಿ ತಾಳ್ಮೆ ಹಾಗೂ ಶ್ರದ್ಧೆ ಅವಶ್ಯಕವಾಗಿದ್ದು, ದೊಡ್ಡ ಬದಲಾವಣೆಗಳಿಗೆ ತಕ್ಷಣ ಹೆಜ್ಜೆ ಹಾಕಬಾರದು. ಹಣಕಾಸಿನಲ್ಲಿ ಜಾಗ್ರತೆ ಅಗತ್ಯ, ವಿಶೇಷವಾಗಿ ಖರ್ಚಿನ ನಿಯಂತ್ರಣದ ಮೇಲೆ ಗಮನಹರಿಸಬೇಕು. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡದೆ ಕಾಲಪಾಲನೆ ಮಾಡಬೇಕು. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಸಂಯಮದ ಮಾತುಗಳಿಂದ ಶಾಂತಿ ಕಾಪಾಡಬಹುದು. ಧೈರ್ಯ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ಈ ತಿಂಗಳ ಸಮಸ್ಯೆಗಳನ್ನು ಸಮರ್ಥವಾಗಿ ನಿಭಾಯಿಸಲು ಸಾಧ್ಯ. ವೀಕ್ಷಕರ, ಈ ರೀತಿಯಾಗಿ ಮೀನರಾಶಿಯವರ ಮೇ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ನಾನು ಪರಿಹಾರಗಳನ್ನ ತಿಳಿಸಿಕೊಡ್ತೇನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಎಲ್ರಿಗೂ ಸಹ ಈ ತಿಂಗಳು ಶುಭವಾಗಲಿ.